ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ಮೊಸರಿದೆ, ಆಮೇಲೆ ದಾಳಿಂಬ್ರಿದೆ, ಅದಾದಮೇಲೆ ಎಣ್ಣೆ ಇದೆ, ಅದಾದಮೇಲೆ ಕರಿಬೇವಿದೆ, ಅದಾದಮೇಲೆ ಕ ಕೊತ್ತಂಬರಿ, ಉಪ್ಪು, ಹಾಗೆ ತೊಗರಿಬೇಳೆ ಇದೆ, ಅದಾದಮೇಲೆ ಶೇಂಗಾ ಇದೆ, ಮೆಣಸಿನ್ಕಾಯಿ ಇದೆ, ಸಾಸಿವೆ ಜೀರಿಗೆ ಇದೆ, ಅದಾದಮೇಲೆ ರೈಸ್ ಕೂಡ ಇದೆ. ಸ್ನೇಹಿತರೆ, ಇವತ್ತು ನಾವು ಮಾಡುವಂಥ ಅಡುಗೆ ಯಾವುದಂತಂದರೆ ಅಂದರೆ mosaranna ಅಂತ ಸ್ನೇಹಿತರೆ ಇವತ್ತು ನಾವು ಅಡುಗೆ ಮಾಡ್ತಿರೋದು. ನೀವೆಲ್ಲ ನೋಡ್ತಿರ್ಬೋದು mosaranna. ಕೆಲವರು ಅಂದರೆ ಬೇರೆ ಬೇರೆ ರೀತಿಯಲ್ಲೆಲ್ಲ mosaranna ಮಾಡ್ತಾರೆ. ನಾವು ಕೂಡ ಅದೇ ರೀತಿಯಲ್ಲಿ mosaranna ಮಾಡ್ತಿರೋದು. ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ಸ್ನೇಹಿತರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಬಂದು parimala cooking channel ಅಂತಿದೆ. ಆದಷ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ಯಾವುದೆಲ್ಲ ಪದಾರ್ಥ ಬೇಕಾಗುತ್ತೆ ಆ ಒಂದು ಪದಾರ್ಥ ಈ ವಿಡಿಯೋದಲ್ಲಿ ನೀವು ಪ್ರತಿಯೊಂದನ್ನು ಕೂಡ ತುಂಬ ಸುಲಭವಾಗಿ ನೋಡ್ಬೋದು ಸ್ನೇಹಿತರೆ. ಇವಾಗ ಈರುಳ್ಳಿ ಕೂಡ ಕಟ್ ಮಾಡಿದ್ರು, ಇವಾಗ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ತಿದ್ದಾರೆ ಸ್ನೇಹಿತರೆ. ಇನ್ನೊಂದು ಅಂದರೆ ಈ mosaranna ಬೆಳಗ್ಗೆ ಹೊತ್ತು ಅಂದರೆ ಅಂದರೆ ಊಟ ಮಾಡೋ ಅಂದರೆ ಪ್ರತಿಯೊಂದು ಟಿಫನ್ ಮಾಡೋಕ್ಕೂ ಇದೊಂದು ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಜಾಸ್ತಿ ಅಂದರೆ ಮನುಷ್ಯ ಯಾವ ಮನುಷ್ಯ ಜಾಸ್ತಿ ಬಿಸಿಲಲ್ಲಿ ಕೆಲಸ ಮಾಡ್ತಾರೆ ಅಂಥವ್ರು ಅಂದರೆ ಬೆಳಗ್ಗೆ ಟೈಮಲ್ಲಿ ಅಂದರೆ ಮೊಸರು ಆಗಿರ್ಬೋದು ಅಥವಾ ಮೊಸರು ರೈಸ್ ಆಗಿರ್ಬೋದು, ಇದು ಊಟ ಮಾಡೋದು ಅಂದರೆ ಒಂದು ಆರೋಗ್ಯಕ್ಕೆ ಒಳ್ಳೆಯದಂತಲೇ ಕೆಲವ್ರು ಹೇಳ್ತಾರೆ. ನೀವೆಲ್ಲ ನೋಡಿದ್ರು ನೋಡ್ತಾ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ತುಂಬ ವೀಡಿಯೋದಲ್ಲಿ ಹೇಳೋದೇನಂತಂದರೆ ಬೆಳಗ್ಗೆ ಟೈಮು ಒನ್ ಟೈಮ್ ಆದರೂ ಅಂದರೆ ರಾ ಕೆಲವು ಕಡೆ ಎಲ್ಲ ನೋಡ್ತಾ ಇರ್ಬೋದು ರಾತ್ರಿ ಹೊತ್ತೇ ಅಂದರೆ ಈರುಳ್ಳಿ ಆಗಿರ್ಬೋದು, ಆಮೇಲೆ ಮೆಣಸಿನ್ಕಾಯಿ ಆಗಿರ್ಬೋದು, ಅದಾದಮೇಲೆ ರೈಸ್, ಅದಾದಮೇಲೆ ಮೊಸರು, ಇದನ್ನು ಸಾಯಂಕಾಲ ಟೈಮೇ ಮಿಕ್ಸ್ ಮಾಡಿರ್ತಾರೆ. ಬೆಳಗ್ಗೆ ಆದ ತಕ್ಷಣ ಒಂದು ಸ್ವಲ್ಪ ಅದನ್ನು ನೋಡ್ತಾರೆ, ಅವಾಗ ತುಂಬ ಚೆನ್ನಾಗಾಗಿರುತ್ತೆ ಸ್ನೇಹಿತರೆ. ಅದನ್ನು ಬೆಳಗ್ಗೆ ಹೊತ್ತು ಅಂದರೆ ತುಂಬ ಜನ mosaranna ಊಟ ಮಾಡ್ತಾರೆ. ಹಾಗೆ ಸ್ನೇಹಿತರೆ, ಇನ್ನೊಂದು mosaranna ಅಂದರೆ ಹೆಲ್ತಿಗೆ ಒಂದು ಎನರ್ಜಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರಲ್ವ, ನಾವು ರೈಸ್ ತೊಗೊಂಡಿದ್ದೀವಿ. ಇವಾಗ ನಮ್ಮ ವೈಫ್ ಅವರು ಮುಂಚೆ ನಾವು ರೈಸ್ ರೆಡಿ ಮಾಡಿಟ್ಟಿದ್ವಿ, ಸೊ ಹಂಗಾಗಿ ನಮಗೆ ತುಂಬ ಈಸಿ ಆಯಿತು. ನೀವು ಕೂಡ mosaranna ಮಾಡಬೇಕು, ಮಾಡೋದಕ್ಕಿಂತ ಮುಂಚೆ ಮುಂಚೆನೇ ರೈಸ್ ಮಾಡಿಡಬೇಕಾಗುತ್ತೆ. ಇವಾಗ ಗ್ಯಾಸನ್ನು ಆನ್ ಮಾಡ್ತವ್ರೆ. ಇವಾಗ ನೋಡೋಣ ಇವಾಗ ನೆಕ್ಸ್ಟ್ ಏನು ಮಾಡ್ತಾರಂತ. ಸ್ನೇಹಿತರೆ, ಇವಾಗ ನೆಕ್ಸ್ಟ್ ಕಡಾಯಿ ಇಡಬೇಕಾಗುತ್ತೆ. ಕಡಾಯಿ ಇಟ್ಟಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡ್ತಾರಲ್ವಾ, ಒಂದು ಅಂದರೆ ಈ ಒಂದು ಚಮಚ್ಲಿಂದ ಒಂದು ನಾಲ್ಕರಿಂದ ಒಂದು ಐದು ಚಮಚ ಎಣ್ಣೆ ಹಾಕ್ತಿದ್ದಾರೆ. ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಿದ್ದಾರೆ. ಸ್ನೇಹಿತರೆ, ಇದು ತುಂಬ ಸುಲಭವಾದ ಒಂದು ಅಡುಗೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಜಾಸ್ತಿ ಐಟಮ್ ಕೂಡ ಬೇಕಾಗೋದಿಲ್ಲ. ನನ್ನ ಪ್ರಕಾರ ಇವೆಲ್ಲ ಐಟಮ್ ತೋರ್ಸೋಕ್ಕಿಂತ ಮೊಸರು ಹಾಗೆ ಉಪ್ಪು ಅಥವಾ ಮೆಣಸಿನಕಾಯಿ ಅಥವಾ ಈರುಳ್ಳಿ ಇಷ್ಟಿದ್ರೆ ಸಾಕು. ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಅಂದರೆ ಈರುಳ್ಳಿ ಕೂಡ ಹಾಕ್ತಾಯಿದ್ದಾರೆ. ಸ್ನೇಹಿತರೆ, ಇನ್ನೂ ಒಂದು ಈ ಒಂದು ಅಡುಗೆ ಮಾಡೋದಕ್ಕೆ ಜಾಸ್ತಿ ಇವತ್ತು ಟೈಮು ಹಿಡಿಯೋದಿಲ್ಲ. ಬೇಕಾದರೆ ನೀವು ನೋಡ್ಬೋದು. ಇವಾಗ ಸ್ನೇಹಿತರೆ, ಇವಾಗ ಮೆಣಸಿನಕಾಯಿಯನ್ನು ಕೂಡ ಹಾಕ್ತಾಯಿದ್ದಾರೆ. ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡಬೇಕಾಗುತ್ತೆ ಚೆನ್ನಾಗಿ. ಸ್ನೇಹಿತರೆ, ನಾವು ಯೂಸ್ ಮಾಡುವಂಥ ಎಣ್ಣೆ ಯಾವುದಂದರೆ ಸನ್ಫ್ಲವರ್. ಸ್ನೇಹಿತರೆ, ನಾವು ಎಣ್ಣೆ ಯೂಸ್ ಮಾಡೋದು. ಸ್ನೇಹಿತರೆ, ಇವಾಗ ನಾವು ಮುಂಚೆನೇ ಕರಿಬೇವು ಹಾಕ್ಬೋದಾಗಿತ್ತು, ಆದರೆ ಕರಿಬೇವು ಮುಂಚೆನೇ ಹಾಕಿದರೆ ಒಂದು ಸ್ವಲ್ಪ ಅದು ಅಂದರೆ ಬ್ಲ್ಯಾಕ್ ಆಗಿಬಿಡುತ್ತೆ, ಅಂದರೆ ಕರ್ಗಾಗಿಬಿಡುತ್ತೆ. ಸೊ ಹಾಗಾಗಿ ನಾವು ಸೆಂಟ್ರಲ್ಲಿ ಕರಿಬೇವನ್ನು ಹಾಕ್ತಾಯಿರೋದು. ನೀವು ಕೂಡ ಮುಂಚೆನೇ ಹಾಕ್ಬೋದು. ಅಂದರೆ ಸ್ವಲ್ಪ ಕರಿಬೇವು ನಾವು ಹಾಕೋದ್ರ ಮೇಲೆಕ್ಕಿಂತ ಕರಿಬೇವು ಕೆಲವರು ಒಂದಿನ ತಂದು ಮುಂಚೆನೇ ಇಟ್ಟಿರ್ತಾರೆ, ಹಂಗಾಗಿ ಒಂದು ಸ್ವಲ್ಪ ಅದ್ರದ್ದು ಟೈಮೆಲ್ಲ ಮುಗಿದಿರುತ್ತೆ. ಅಂದರೆ ಜಾಸ್ತಿ ಒಣಗೋಗಿತ್ತಂದರೆ ಅದ್ರ ಕರ್ಗಾಗುತ್ತೆ ಅಥವಾ ಬ್ಲ್ಯಾಕ್ ಆಗುತ್ತೆ. ಹಸಿ ಇತ್ತಂದರೆ ಏನಾಗೋದಿಲ್ಲ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆದ್ರ ಥರ ಅದು ಕಾಣುತ್ತೆ. ಸ್ನೇಹಿತರೆ, ಇವಾಗ ನಾವು ಶೇಂಗಾ ಕೂಡ ಹಾಕ್ತಾಯಿದ್ವಿ. ಶೇಂಗಾ ಅದಾದಮೇಲೆ ಈರುಳ್ಳಿ, ಅದಾದಮೇಲೆ ಸಾಸಿವೆ, ಅದಾದಮೇಲೆ ಹಸಿ ಮೆಣಸಿನಕಾಯಿ, ಇಷ್ಟನ್ನು ಹಾಕಿ ನಾವು ಇವಾಗ ಮಿಕ್ಸ್ ಮಾಡ್ತಾಯಿದ್ವಿ. ಇವಾಗ ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದಾರೆ. ನಾವು ಆಲ್ರೆಡಿ ಅನ್ನಕ್ಕೆ ಉಪ್ಪು ಹಾಕಿದ್ವಿ, ಹಾಗಾಗಿ ನಾವು ಒಂದು ಸ್ವಲ್ಪ ಅಂದರೆ ಮೀಡಿಯಮ್ ನಾವು ಉಪ್ಪು ಹಾಕ್ತಿರೋದು. ನೀವು ಕೂಡ ಮೀಡಿಯಮ್ ಹಾಕ್ಬೇಕಾಗುತ್ತೆ. ಅಕಸ್ಮಾತ್ ನೀವು ರೈಸ್ ಮಾಡುವಾಗ ನೀವು ಉಪ್ಪು ಹಾಕಿದರೆ ಇದಕ್ಕೆ ಉಪ್ಪು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಅಥವಾ ಇದಕ್ಕೆ ಉಪ್ಪು ಜಾಸ್ತಿ ಹಾಕಿದ್ರೆ ಅಂತಂದರೆ ನೀವು ರೈಸ್ ಮಾಡುವಾಗ ಉಪ್ಪನ್ನು ಹಾಕೋದಕ್ಕೆ ಅವಶ್ಯಕ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. ಸ್ನೇಹಿತರೆ, ಇವಾಗ ನಾವು ಮಿಕ್ಸ್ ಮಾಡಿದಂಥ ರೈಸನ್ನು ಇವಾಗ ನಾವು ಕಡಾಯಿಗೆ ಹಾಕ್ತಾಯಿದ್ವಿ.
ಅಂದರೆ ಒಂದು ಸ್ವಲ್ಪ ಅಂದರೆ ಮೊಸರು ನಾವು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತಿರೋದು. ಸೊ ಹಾಗಾಗಿ ನಿಮಗೆ ವಿಡಿಯೋದಲ್ಲಿ ರೈಸ್ ಈ ರೀತಿಯಾಗಿ ಕಾಣ್ತಾ ಇದೆ. ಅಂದರೆ ಸ್ನೇಹಿತರೆ, ನಾವು ಅದನ್ನು ಚೆನ್ನಾಗಿ ಅಂದರೆ ಮಸಾಲ ಥರ ಮಾಡಿದ್ವಿ. ಅಂದರೆ ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ನಾವು ಅದನ್ನು ಚೆನ್ನಾಗಿ ಅಂದರೆ ಈ ಥರ ಪೋಣಿಗೆ ಹೊಡಿಯೋಕೆ ಅಂತ ಮಾಡ್ತಾರಲ್ವ, ಈ ಚಿತ್ರಾನ್ನಕ್ಕೆ ಯಾವ ಥರ ಮಾಡ್ತಾರೆ ಆ ಥರ ಎಲ್ಲ ಐಟಮ್ ಹಾಕಿ ನಾವು ಮುಂಚೆನೇ ಫ್ರೈ ಮಾಡಿದ್ವಿ. ಇವಾಗ ಅದಕ್ಕೆ ನಾವು ರೈಸ್ ಹಾಕಿದ್ರೋದ್ರಿಂದ ನಿಮ್ಗೆ ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಅರಿಶಿಣ ಹಾಕೋದು ಅವಶ್ಯಕತೆ ಇಲ್ಲ. ಇವಾಗ ಸ್ನೇಹಿತರೆ ನೋಡ್ತಾ ಇದ್ರಲ್ವಾ, ಇದು ಸಿಂಪಲ್ ಆದ ಒಂದು ಟಿಫನ್ ಅಂತಲೇ ಹೇಳಲಾಗುತ್ತೆ. ಅಂದರೆ ಮೊಸರನ್ನ ಅಂತಾರೆ ಸ್ನೇಹಿತರೆ ಇದಕ್ಕೆ. ಅಂದರೆ ಇನ್ನೊಂದು ಸ್ನೇಹಿತರೆ, ಐಟಮ್ ನಾವು ಜಾಸ್ತಿಯಾಗಿ ತೊಗೊಂಡು ಸಾರಿ ಪದಾರ್ಥಗಳು ನಾವು ಜಾಸ್ತಿ ಇಲ್ಲಿ ಯೂಸ್ ಮಾಡ್ತಾಯಿಲ್ಲ. ಒಂದು ಸ್ವಲ್ಪ ಸಿಂಪಲ್ಲಾಗಿ ಸೊ ಒಂದು ಸ್ವಲ್ಪ ಚೆನ್ನಾಗಿ ಕಾಣೋದಿಲ್ಲ ಅಂತ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಅಂದರೆ ದಾಳಿಂಬೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಹಾಗಾಗಿ ನಾವು ಕೂಡ ಒಂದು ಸ್ವಲ್ಪ ದಾಳಿಂಬ್ರೆಯನ್ನು ಕೂಡ ಯೂಸ್ ಮಾಡ್ತಾಯಿದ್ವಿ. ನೀವು ಕೂಡ ದಾಳಿಂಬ್ರೆ ಇದ್ರೆ ಯೂಸ್ ಮಾಡಿ, ಅಥವಾ ಇಲ್ಲ ಅಂದರೆ ಬೇಡ. ಶೇಂಗಾ ಮಾತ್ರ ಹಾಕಿದ್ರಲ್ಲೂ ಅದರ ಮೇಲೆ ಮ್ಯಾನೇಜ್ ಆಗುತ್ತೆ. ಇವಾಗ ಸ್ನೇಹಿತರೆ ನೋಡ್ತಾ ಇದ್ರಲ್ವ ಯಾವ ಥರ ಎಲ್ಲ ರೈಸ್ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಅದಕ್ಕೆ ನಮ್ಮ ವೈಫ್ ಅವರು ಅಂದರೆ ಕೊತ್ತಂಬರಿಯನ್ನು ಕೂಡ ಹಾಕ್ತಾಯಿದ್ದಾರೆ. ಕೊತ್ತಂಬರಿ ಹಾಕಿದ ಮೇಲೆ ಅದನ್ನು ಮಿಕ್ಸ್ ಮಾಡಬೇಕು, ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇದ್ರಲ್ವಾ, ಅಂದರೆ ನೀವು ಮುಂಚೆನೇ ಕೊತ್ತಂಬರಿ ಚ ಈ ಥರ ಸಣ್ಣಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಿದ ಮೇಲೆ ಈ ರೀತಿಯಾಗಿ ಹಾಕಿ ನೀವು ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಮಿಕ್ಸ್ ಮಾಡ್ತಾಯಿದ್ದಾರೆ. ನೀವು ಕೂಡ ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಯಾರೆಲ್ಲ ಯೂಟ್ಯೂಬು ಅಥವಾ ಕುಕ್ಕಿಂಗ್ ವಿಡಿಯೋ ಮಾಡ್ಬೇಕಂತಿದ್ರೆ ತುಂಬ ಸುಲಭವಾಗಿ ಮಾಡ್ಬೋದು ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಯೂಟ್ಯೂಬ್ಲಿಂದ ಪ್ರತಿಯೊಬ್ಬರಿಗೂ ಕೂಡ ಒಂದು ಕೆಲವರು ಯೂಟ್ಯೂಬ್ಲಿಂದನೇ ಜೀವನ ನಡೆಸ್ತಾಯಿದ್ದಾರೆ. ಯೂಟ್ಯೂಬು ಎಲ್ರಿಗೆ ಒಂದು ದಾರಿಯನ್ನು ಕೂಡ ತೋರಿಸಿಕೊಟ್ಟಿದೆ. ನೀವು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ನಿಮ್ಮ ಹತ್ರ ಈಗ ಇವಾಗಿನ ಟೈಮಲ್ಲೆಲ್ಲ ನೋಡ್ಬೋದು, ಎಲ್ಲರೂ ಪ್ರತಿಯೊಬ್ಬರಲ್ಲೂ ಕೂಡ ಮೊಬೈಲ್ ಇದೆ. ಯಾರು ಬೇಕಾದರೂ ಕೂಡ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಅಂದರೆ ನಿಮ್ಮ ತಾಯಿಯವರು ಮಾಡುವಂಥ ಅಡುಗೆ ಆಗಿರ್ಬೋದು, ಅಥವಾ ನೀವು ಹೊರಗಡೆ ಮಾಡುವಂಥ ಅಡುಗೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನು ವೀಡಿಯೋ ಮಾಡಿ ನೀವು ಯೂಟ್ಯೂಬ್ಗೆ ಹಾಕಿ ಯೂಟ್ಯೂಬ್ಲಿಂದ ಕೂಡ ನೀವು ಅರ್ನ್ ಮಾಡ್ಬೋದು, ಅಥವಾ ದುಡ್ಡನ್ನು ಕೂಡ ನೀವು ಸಂಪಾದನೆ ಮಾಡ್ಬೋದು. ಸ್ನೇಹಿತರೆ, ಇವಾಗ ನಾವು ವಿಡಿಯೋ ಬಗ್ಗೆ ಮಾತಾಡ್ತೀನಿ. ಇವಾಗ ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರಲ್ವ, ನಾವು ಮಾಡಿರ್ತಕ್ಕಂಥ ಮೊಸರನ್ನ ನಮ್ಮ ವೈಫ್ ಅವರು ಒಂದು ಅಂದರೆ ಒಂದು ಕಪ್ಪಿಗೆ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ತೋರಿಸ್ತಾ ಇದ್ದಾರೆ, ನೋಡ್ತಾ ಇದ್ರಲ್ವಾ.
ಸ್ನೇಹಿತರೆ, ಇದು ಬೆಳಗ್ಗೆ ಹೊತ್ತು ಟಿಫನ್ ಅಂದರೆ ಒಂದು ಬೇಗ ಆಗುವಂಥ ಟಿಫನ್. ಇದಕ್ಕೇನು ಜಾಸ್ತಿ ಹೊತ್ತು ಟೈಮ್ ಹಿಡಿಯೋದಿಲ್ಲ. ಮೊಸರು ಬೇಕಾಗುತ್ತೆ, ರೈಸ್ ಬೇಕಾಗುತ್ತೆ, ಒಂದು ಸ್ವಲ್ಪ ಶೇಂಗಾ, ಒಂದು ಸ್ವಲ್ಪ ತೊಗರಿಬೇಳೆ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಇದೆಲ್ಲ ಬೇಕಾಗುತ್ತೆ. ಇದಕ್ಕೆ ಜಾಸ್ತಿ ಖರ್ಚು ಹಿಡಿಯೋ ಖರ್ಚು ಕೂಡ ಹಿಡಿಯೋದಿಲ್ಲ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು parimala cooking channel ಅಂತಿದೆ. ಆದಷ್ಟು ಸ್ನೇಹಿತರೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ, ವಿಡಿಯೋ ಕೂಡ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ ಸ್ನೇಹಿತರೆ. ಹಾಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ನಗುತ್ತಾರೆ, ನಗುತ್ತಾರೆ. ಬಾಯ್.